ಸಿಹಿ ಸುದ್ದಿ, ಬಂಪರ್ ಗಿಫ್ಟ್, ಶುಭ ಸುದ್ದಿ. ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಒಂದು ಬಿಗ್ breaking news ಬರ್ತಾ ಇದೆ. ರಾಜ್ಯ ಸರ್ಕಾರ ನಿಮಗೆಲ್ಲರಿಗೂ ಒಂದು ಬಿಗ್ breaking ನ್ಯೂಸನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಇಷ್ಟು ದಿನಗಳಿಂದ ವೆಯ್ಟ್ ಮಾಡ್ತಾ ಇದ್ದಂತಹ ಭರ್ಜರಿ ಸಿಹಿ ಸುದ್ದಿ ಈ ದಿನ ರಾಜ್ಯ ಸರ್ಕಾರ ನೀಡಿದೆ. ಈ ಸಿಹಿ ಸುದ್ದಿಯಿಂದಾಗಿ ಸರ್ಕಾರಿ ನೌಕರರ ಸಂಬಳ ಹೆಚ್ಚಳ ಆಗತ್ತೆ, ನಿವೃತ್ತ ನೌಕರರ ಪಿಂಚಣಿ ಹೆಚ್ಚಳ ಆಗತ್ತೆ, ಕುಟುಂಬ ಪಿಂಚಣಿದಾರರ ಕುಟುಂಬ ಪಿಂಚಣಿ ಕೂಡ ಹೆಚ್ಚಳ ಆಗತ್ತೆ. ರಾಜ್ಯ ಸರ್ಕಾರ ಯಾವ ಬಂಪರ್ ಗಿಫ್ಟನ್ನು ನೀಡಿದೆ, ಅದರಿಂದ ನಿಮಗೇನೇನು ಲಾಭ ಆಗತ್ತೆ, ಸಂಬಳದಲ್ಲಿ ಎಷ್ಟು ಹೆಚ್ಚಳ ಆಗತ್ತೆ, ಪಿಂಚಣಿಯಲ್ಲಿ ಎಷ್ಟು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಎಷ್ಟೋ ದಿನಗಳಿಂದ ನಿರೀಕ್ಷೆ ಮಾಡ್ತಿದ್ದಂಥ ಭರ್ಜರಿ ಸಿಹಿ ಸುದ್ದಿಯನ್ನು ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಈ ದಿನ ಘೋಷಣೆ ಮಾಡಿದರೆ ನಿಮ್ಮ ಸಂಬಳ, ಪಿಂಚಣಿ ಹೆಚ್ಚಾಗೋದು ಫಿಕ್ಸ್. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರ ಬಹುದಿನಗಳ ಬೇಡಿಕೆಯನ್ನ ಈ ದಿನ ಈಡೇರಿಸಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ DAಯನ್ನು ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನ ನೀಡಿದೆ. ಬಹಳ ದಿನಗಳಿಂದ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿ ಮಾಡಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ರಾಜ್ಯ ಸರ್ಕಾರ ಮನ್ನಣೆ ನೀಡಿ 1.5% DA ಹೆಚ್ಚಳ ಮಾಡಿ ಆದೇಶವನ್ನ ಮಾಡಿದೆ. ಈ ಆದೇಶದಿಂದಾಗಿ ನೌಕರರ ಬಾಳಿಗೆ ಬೆಳಕಾಗತ್ತೆ. ಈ ಘೋಷಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರು ಈಗ ಪಡೀತಿದ್ದ 10.75%ಇಂದ 12.25%, 25%ಗೆ ಹೆಚ್ಚಳ ಆಗತ್ತೆ. ಇದು ಕಡಿಮೆ ಆದರೂ ಕೂಡ ರಾಜ್ಯ ಸರ್ಕಾರಿ ನೌಕರರು ಎಷ್ಟೋ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದ ಬೇಡಿಕೆಯನ್ನ ಇಟ್ಟಿದ್ರು. ಆ ಬೇಡಿಕೆಯನ್ನ ರಾಜ್ಯ ಸರ್ಕಾರ ಗಮನ ಹರಿಸಿ ಇದಾಗಿದೆ. ಇದು ತುಂಬ ಲಾಭಕರವಾದ ಮಾಹಿತಿ ಅಂತಲೇ ಹೇಳ್ಬೋದು. ತೊಟ್ಟಿ ಭತ್ಯೆ 1.5% ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿರೋದು ರಾಜ್ಯ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರು, ಪಿಂಚಣಿದಾರರೆಲ್ಲರಿಗೂ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಇದೇ ಸಮಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೂ ಅಭಿನಂದನೆ ಸಲ್ಲಿಸ್ತೀವಿ. ಇದು ಯಾವಾಗಿಂದ ಜಾರಿ ಬರುತ್ತೆ? ಸರ್ಕಾರಿ ನೌಕರರಿಗೆ ದಿನಾಂಕ 1-1-2025ರಿಂದ ಪೂರ್ವಾನ್ವಯ ಆಗುವಂತೆ 1.5% DAಯನ್ನು ಹೆಚ್ಚಳ ಮಾಡಿದೆ. 10.75%ಇಂದ 12.25%ಗೆ ಹೆಚ್ಚಳ ಆಗಿದೆ. ಸ್ನೇಹಿತರೆ, ಜನವರಿ, ಫೆಬ್ರವರಿ, ಮಾರ್ಚು, ಏಪ್ರಿಲ್ ತಿಂಗಳ ಅರಿಯರ್ಸು ಸಿಗತ್ತೆ. ಮೇ ತಿಂಗಳ ಸಂಬಳದಲ್ಲಿ ನಿಮ್ಮ DA ಹೆಚ್ಚಳದ ಆದೇಶ ಸಿಗತ್ತೆ, ನಿಮ್ಮ ಸಂಬಳಕ್ಕೆ ಬರುತ್ತೆ. ಆದರೆ ಕೇಂದ್ರ ಸರ್ಕಾರ 2%ನ್ನು DAಯನ್ನು ಹೆಚ್ಚಳ ಮಾಡಿತ್ತು ತನ್ನ ನೌಕರರಿಗೆ. ರಾಜ್ಯ ಸರ್ಕಾರ ಕೂಡ 2% DAಯನ್ನು ಹೆಚ್ಚಳ ಮಾಡ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ರಾಜ್ಯ ನೌಕರರಿದ್ದರು. ಆದರೆ ನೌಕರರ ನಿರೀಕ್ಷೆಯನ್ನು ರಾಜ್ಯ ಸರ್ಕಾರ ಸುಳ್ಳು ಮಾಡಿ ಕೇವಲ 1.5% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿದೆ. ಈ DA ಹೆಚ್ಚಳ ಮಾಡೋದ್ರಿಂದ ಏನು ಉಪಯೋಗ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ? ಸರ್ಕಾರಿ ನೌಕರರ ಸಂಬಳ ಹೆಚ್ಚಳ ಆಗತ್ತೆ. ಪಿಂಚಣಿದಾರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರ ಪಿಂಚಣಿಗಳು ಹೆಚ್ಚಳ ಆಗತ್ತೆ. ಇದರಿಂದಾಗಿ ಏನು ಈಗಿನ ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಲಾಭ ಆಗತ್ತೆ. ಒಂದು ವಿಚಾರ ನಾನು ಹೇಳೋದಂದರೆ, ಕೇಂದ್ರ ಸರ್ಕಾರಿ ನೌಕರರಿಗೂ ಒಂದೇ ಬೆಲೆ ಇರುತ್ತೆ, ರಾಜ್ಯ ಸರ್ಕಾರಿ ನೌಕರರಿಗೂ ಒಂದೇ ಬೆಲೆ ಇರುತ್ತೆ. DA ಕೊಡೋ ವಿಚಾರದಲ್ಲಿ ರಾಜ್ಯ ಸರ್ಕಾರ ತಾರತಮ್ಯ ಮಾಡಬಾರ್ದು. ಕೇಂದ್ರ ಸರ್ಕಾರ ಕೊಟ್ಟಂತೆ 2% ಕೊಟ್ಟಿದ್ದ ಅದೇ 2%ನ್ನು ರಾಜ್ಯ ಸರ್ಕಾರ ಕೂಡ ಮುಂದುವರ್ಸ್ಕೊಂಡು ಹೋಗಬೇಕಿತ್ತು. 7th pay ಕಮಿಷನ್ನಲ್ಲಿ ಅದು ಏನು ಅಂತ ಹೇಳಿ ಅವರು ರೆಕಮೆಂಡೇಶನ್ ಮಾಡಿದ್ರು ಅದಂತೂ ನನಗಂತೂ ಗೊತ್ತಿಲ್ಲ. ಕೇಂದ್ರ ಸರ್ಕಾರ ಕೊಟ್ಟಂಥ 1%ಗೆ 0.722% ಅಂತ ಏನ್ರಿ ಅರ್ಥ ಇದೆಯಾ? ಬೆಲೆ ಏರಿಕೆಗಾಗಿ ಕೊಡ್ತಾ ಇರೋಂಥ DL ಕೂಡ ಇಲ್ಲಿ ಕಟ್ ಮಾಡೋದು ಎಷ್ಟು ಸಮಂಜಸವೋ ಗೊತ್ತಿಲ್ಲ. ಈ ಸಮಯದಲ್ಲಿ ನೌಕರ ಸಂಘಗಳು ಅದನ್ನು ವಿರೋಧಿಸಬೇಕಿತ್ತು, ಆದರೆ ವಿರೋಧಿಸೋಂಥ ಕೆಲಸ ಮಾಡಿಲ್ಲ. ಅದು ಈಗ ನಮಗೆ ಎಫೆಕ್ಟ್ ಆಗ್ತಾ ಇದೆ ನೋಡಿ ಸ್ನೇಹಿತರೆ. ಪ್ರತಿಯೊಬ್ಬ 7.5 ಲಕ್ಷ ಸರ್ಕಾರಿ ನೌಕರರು, 3 ಲಕ್ಷಕ್ಕೂ ಹೆಚ್ಚು ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೆ ಇದಾಗತ್ತೆ. ರಾಜ್ಯ ಸರ್ಕಾರವೇನೋ DAಯನ್ನು ಹೆಚ್ಚಳ ಮಾಡ್ತು, ಉಳಿದ ಬೇಡಿಕೆಗಳ ಬಗ್ಗೆ ಏನು ಅದ್ರ ಬಗ್ಗೆ ಉತ್ತರ ಕೊಡಬೇಕು. 7ನೇ ವೇತನ ಆಯೋಗದಲ್ಲಿ ಇನ್ನು 30 ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. ಅದರಲ್ಲಿ ಪ್ರಮುಖವಾಗಿ ನಿವೃತ್ತ ಸರ್ಕಾರಿ ನೌಕರರು 10% ಅಡಿಷನಲ್ ಪೆನ್ಷನ್ ಕೊಡಬೇಕು ಅಂತ, 7ನೇ ವೇತನ ಆಯೋಗದ ಪ್ರಕಾರ ಪಿಂಚಣಿ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳಿ ಬಹಳ ದಿನಗಳಿಂದ ಮನವಿಯನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಂಡಿಲ್ಲ. ಕೋವಿಡ್ ಸಮಯದಲ್ಲಿ ರಾಜ್ಯ ಸರ್ಕಾರಿ ನೌಕರರು ಸ್ಯಾಕ್ರಿಫೈಸ್ ಮಾಡಿದ್ದ 18 ತಿಂಗಳ DA ಕೊಡೋ ಬಗ್ಗೆ ರಾಜ್ಯ ಸರ್ಕಾರ ಚಕಾರ ಎತ್ತಾ ಇಲ್ಲ. ನೌಕರ ಸಂಘಗಳು ಇದ್ರ ಬಗ್ಗೆ ಪ್ರಯತ್ನಗಳನ್ನು ಮಾಡ್ತಾ ಇಲ್ಲ. ತಕ್ಷಣ 18 ತಿಂಗಳ ಬಾಕಿ DAಯನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು. DA ಅರಿಯರ್ಸನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ಇದರಿಂದ ನೌಕರರ ಜೀವನಕ್ಕೆ ಸ್ವಲ್ಪ ಆದರೂ ಒಳ್ಳೆಯದಾಗತ್ತೆ. ಅದ್ರ ಜೊತೆಯಲ್ಲಿ NPS ಎಂಬ ಭೂತವನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡಬೇಕು ಅಂತ ಹೇಳಿ 2 ದಶಕಗಳಿಂದ ನೌಕರರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಬೆಲೆಯನ್ನು ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರ UPS ಅಂತ ಮಾಡ್ತು. UPS ಇಂದ ಏನು ಉಪಯೋಗ? ಏನು ಉಪಯೋಗ ಇಲ್ಲ ಸ್ನೇಹಿತರೆ. ನಮ್ಮ ಹಕ್ಕು OPS ಜಾರಿ ಮಾಡೋದೇ ನಮ್ಮ ಹಕ್ಕು. ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಬೇಕು ರಾಜ್ಯ ಸರ್ಕಾರ. ಅದರ ಜೊತೆಯಲ್ಲಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಬಗ್ಗೆ ಈಗ ಚಂದ ವಸೂಲಿ ಮಾಡಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಟ್ಟರೆ ಅದು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಹೇಗಾಗತ್ತೆ? ಇದಕ್ಕೆ ಉತ್ತರವನ್ನು ಕೊಡಬೇಕಲ್ಲ ನೌಕರ ಸಂಘಗಳು. ನಮ್ಮಿಂದ ದೇಣಿಗೆಯನ್ನು ಪಡ್ಕೊಂಡು ನಮಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಹೇಳಿದ್ರೆ ಪ್ರೈವೇಟಲ್ಲಿರೋಂಥ ಹೆಲ್ತ್ ಸ್ಕೀಮ್ಗಳೇ ಬೆಸ್ಟ್ ಅಲ್ವಾ? ಏನದು ಅರ್ಥ ಅಂತಲೇ ಆಗ್ತಾ ಇಲ್ಲ. ಹೆಲ್ತ್ ಸ್ಕೀಮ್ಗಳು 5,000 6,000 ಕಟ್ಸ್ಕೊಂತಾರೆ, ಇಲ್ಲೂ 5,000 6,000 ಪ್ರತಿ ತಿಂಗಳು ತಿಂಗಳ ತಿಂಗಳ ಹೋಗತ್ತೆ. ಈ ಬಗ್ಗೆ ಸರ್ಕಾರಿ ನೌಕರರ ಸಂಘ ಯಾವ ಕ್ರಮವನ್ನು ಕೈಗೊಳ್ತಾ ಇದೆ? ನೌಕರರ ಹಕ್ಕುಗಳನ್ನು ರಕ್ಷಿಸುವಂಥ ಕೆಲಸವನ್ನು ನೌಕರ ಸಂಘಗಳು ಮಾಡಬೇಕು ಅಂತ ಹೇಳ್ತಾ ಈ ಸಿಹಿ ಸುದ್ದಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಪ್ರತಿಯೊಬ್ಬರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.